ಸಿದ್ದರಾಮಯ್ಯನವ್ರ ಹತ್ರ ಏನು ಬೆಳೆ ಬೇಯಲ್ಲ BJP ಅವ್ರದ್ದು. ಸ್ನೇಹಮಯಿ ಕೃಷ್ಣ ಅವ್ರು ಏನೋ ಸಿದ್ದರಾಮಯ್ಯನವ್ರ ಸರ್ಕಾರ ಬೀಳಿಸ್ಬಿಡ್ಬೋದು ಅಂತ, ಅದು ತಿರ್ಕನ್ ಕನಸು ಅಂತ ನಾನು ಹೇಳ್ತೀನಿ ಸರ್. ಏನು ಸಿದ್ದರಾಮಯ್ಯನವರು 40 ವರ್ಷ ರಾಜಕೀಯ ಜೀವನದಲ್ಲಿ ಅವರು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೇ ಇರೋಂಥ ವ್ಯಕ್ತಿ ಅಂತ ಅಂದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರು ಮಾತ್ರ. ಯಾಕೆ ಅಂದರೆ ಇಲ್ಲಿ ಕಿಡಿಗೇಡಿಗಳು ಯಾರೋ ಸಿದ್ದರಾಮಯ್ಯನವ್ರನ್ನ ಹೆಸ್ರು ಹೇಳಿದ್ರೆ ನಮ್ಮ ಹೆಸ್ರೆಲ್ಲೋ ಮೇಕೋಗುತ್ತೆ, ನಾವು ಅವ್ರ ಹೆಸ್ರು ಹೇಳ್ಕೊಂಡು ಏನೋ ಮಾಡ್ಬೋದು ಅಂತ ಹೋಗಿದ್ದರು. ಅದಕ್ಕೆ ಧಾರವಾಡ ಹೈಕೋರ್ಟ್ ಪೀಠ ಹೇಳಿದೆ, CBIಗೆ ಯಾವುದೇ ಕಾರಣಕ್ಕೂ ಕೊಡೋಕೆ ಅಂತ ಕೇಸಲ್ಲ ಇದು ಅಂತ ಹೇಳಿದೆ. ಸತ್ಯಕ್ಕೆ ಜಯ ಸಿಕ್ಕಿದೆ, ಸತ್ಯಮೇವ ಜಯತೆ ಅನ್ನೋದಕ್ಕೆ ಲೇಟಾಗಿರ್ಬೋದಷ್ಟೇ, ಸತ್ಯಮೇವ ಜಯತೆ 6 ತಿಂಗಳು ಕಾಯಬೇಕಾಗಿತ್ತು. ಸಿದ್ದರಾಮಯ್ಯನವರು ಸತ್ಯನ ಹೊರಬರೋದಕ್ಕೆ 6 ತಿಂಗಳು ಕಾಯಬೇಕಾಗಿತ್ತು. ಯಾಕೆ ಅಂದರೆ ಅವರು ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲ, ಆದ್ರೂ ಇವರು ಕಿಡಿಗೇಡಿಗಳು ಅವ್ರ ಮೇಲೆ ಅಪವಾದ ಎಲ್ಲ ಹೊರಿಸಿ ಎಲ್ಲ ಇದು ಮಾಡಿದ್ದಾರೆ. ಈಗ ಸತ್ಯಮೇವ ಜಯ ಮತ್ತು ಲೋಕಾಯುಕ್ತರು ಸಮರ್ಥರಿದ್ದಾರೆ, ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ನವರು ಎಲ್ಲರೂ ಸಮರ್ಥರಿದ್ದಾರೆ, ಎಲ್ಲ ಎಂತೆಂಥ ಕೇಸ್ನ ಭೇದಿಸಿದ್ದಾರೆ, ಇದನ್ನೂ ಮಾಡಿದ್ದಾರೆ ಅವರು, ಎಲ್ಲ ತನಿಖೆನೂ ಮಾಡಿದ್ದಾರೆ. ಆದರೆ ರಾಜ್ಯದ CM ಅವರು ನಾನು ಯಾವುದೂ ತಪ್ಪು ಮಾಡಿಲ್ಲ ಅಂತೇಳಿ ಲೋಕಾಯುಕ್ತರು ನೋಟಿಸ್ ಕೊಟ್ಟಿರೋದಕ್ಕೆ ಉತ್ತರ ಕೊಡೋದಕ್ಕೆ ಅವರೇ ಬಂದಿದ್ದಾರೆ ಮೈಸೂರಿಗೆ. ಬೇರೆಯವರಾಗಿದ್ದರೆ ಮುಂದಕ್ಕೆ ಹಾಕಿ ಡೇಟ್ ಕೊಡಿ ಅಂತಿದ್ರು. ಅವರು ರಾಜರು ತಪ್ಪು ಮಾಡಿಲ್ವಲ್ಲ, ಅವರು ತಪ್ಪು ಮಾಡಿಲ್ಲದೆ ಇರೋದ್ರಿಂದ ಅವರು ಡೈರೆಕ್ಟಾಗಿ ಬಂದಿದ್ದಾರೆ. ಬಂದು ವಿಚಾರಣೆಗೆ ಒಳಪಟ್ಟು ಮಾಡಿ ಕೇಸ್ನ ಈಗ ಗೆದ್ದಿದ್ದಾರೆ. ಅದರಿಂದ ನಮಗೆ ತುಂಬ ಖುಷಿ ಇದೆ. ಈಗೇನು ಸ್ನೇಹಮಯಿ ಕೃಷ್ಣ ಅವರಾಗಿರ್ಬೋದು, BJP ಶಾಸಕರುಗಳು ಹೊಸವ್ರು ಇರ್ಬೋದು, ಎಲ್ಲ ನಾಯಕರುಗಳಿಗೂ ಆ ದೇವರು ಈಗಾರುವೆ ಸದ್ಬುದ್ಧಿ ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡಲಿ, ಈಗಾರುವೆ ರಾಜ್ಯದ ಜನತೆಗೆ ಕಡೆ ಕೆಲಸ ಮಾಡಲಿ ಅಂತ ಈ BJP ಮುಖಂಡರುಗಳಿಗೆ ಹೇಳ್ತೀನಿ. ಮತ್ತು ಅದಲ್ಲದೆ ಅವರು ಮೊದಲು BJP CBI ಕೊಡಿ, CBI ಕೊಟ್ಟರೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ CBI ಕೊಡಿ ಅಂದರೆ ಚೋರ್ ಬಚಾವೆ ಇನ್ವೆಸ್ಟಿಗೇಷನ್ ಅಂತ ಇದ್ದರು. ಆದರೆ ಈಗ CBI ಮೇಲೆ ಅಷ್ಟೊಂದು ಪ್ರೀತಿ ಅಕ್ಕರೆ ಎಲ್ಲ ಬಂದ್ಬಿಟ್ಟಿದೆ ಅವರಿಗೆ, BJP ಅವ್ರಿಗೆ. ಈಗ ಅದೇ DK Ravi ಅವ್ರ ಕೇಸ್ ಏನಾಯಿತು, KB Ganapati ಅವ್ರದ್ದು ಸುಮಾರು 5-6 ಕೇಸ್ ಕೊಟ್ಟಿದ್ರು CBIನವ್ರಿಗೆ. ಸಿದ್ದರಾಮಯ್ಯನವರು 13ರಿಂದ 18ನೇ ಇಸ್ವಿ ತನಕನೂ 5-6 ಕೇಸ್ನ CBI ಕೊಟ್ಟಿದ್ರು. ಏನೇ ಎದುರ್ಕಂಡ್ರ ಸಿದ್ದರಾಮಯ್ಯನವರು? ಕೊಟ್ಟರು, ಏನಾಗಿದೆ? ಏನೂ ಆಗಲಿಲ್ಲ. ಅದರಿಂದ ಸಿದ್ದರಾಮಯ್ಯನವ್ರಿಗೆ ಸತ್ಯ ಹೊರ ಬರೋದು 6 ತಿಂಗಳಾಯಿತು. ಸತ್ಯ ಯಾವತ್ತಿದ್ರು ಸತ್ಯನೇ, ಸತ್ಯಮೇವ ಜಯತೆ ಅನ್ನೋದಕ್ಕೆ ಇವತ್ತೊಂದೇ ಉತ್ತರ BJPಗೆ ಅವರ ವಿರೋಧಿಗಳಿಗೆ ಕೊಟ್ಟಿರೋದು. ಈಗ ಸ್ನೇಹಮಯಿ ಕೃಷ್ಣವರು ಹಿಂದುಲ್ದು ನೆನ್ಕೊಳ್ಳಿ, ಅವರು ಏನಿದ್ರು, ಎಲ್ಲಿ ತನಕ ಇದು ಹೋರಾಟ ಮಾಡ್ತಾಯಿದ್ರು, ಮೈಸೂರು ಬೆಂಗಳೂರಿಗೆ ಯಾವ ರೀತಿ ಹೋಗ್ತಾಯಿದ್ರು, ಈಗ ಡೆಲ್ಲಿಗೆ ಹೋಗ್ತೀನಿ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಿದಾರಲ್ಲ, ಅವ್ರನ್ನ ಹಿನ್ನೆಲೆ ಏನು ಅನ್ನೋದನ್ನ ಸರ್ಕಾರ ಈಗ ಪರಿಶೀಲನೆ ಮಾಡಬೇಕು. ಈಗ ಅವ್ರಿಗೆ ಸೋತಿದ್ದಾರೆ.
ಯಾರು ಸ್ನೇಹಮಯಿ ಕೃಷ್ಣ ಅವರು ಸೋತಿದ್ದಾರೆ. ಈಗ ಅವರು ಯಾರು ಈಗ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂದರೆ ಹೋಗಲಿ, ಏನು ತೊಂದರೆ ಇಲ್ಲ. ನಮಗೆ ನ್ಯಾಯಾಲಯದ ಮೇಲೆ ಗೌರವ ಇದೆ. ನಮ್ಮ ಕರ್ನಾಟಕದ ನ್ಯಾಯ ಸುಪ್ರೀಂ ಕೋರ್ಟ್ ನ್ಯಾಯ ಇದನ್ನೂ ನಮಗೆ ಗೌರವ ಇದೆ. ಅದರಿಂದ ಇಲ್ಲೇನಾಗಿದೆ ಅದೇ ಆಗೋದು. ಇವರು ಹಗಲ್ ಕನ್ಸು ಕಾಣ್ತಾ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಅವ್ರು ಏನೋ ಸಿದ್ದರಾಮಯ್ಯನವ್ರ ಸರ್ಕಾರ ಬೀಳಿಸ್ಬಿಡ್ಬೋದು ಅಂತ, ಅದು ತಿರ್ಕನ್ ಕನಸು ಅಂತ ನಾನು ಹೇಳ್ತೀನಿ ಸರ್. ಸರ್, ಸಿದ್ದರಾಮಯ್ಯನವ್ರು ತಪ್ಪು ಮಾಡಿಲ್ಲ ಅನ್ನೋದು ಕರ್ನಾಟಕಕ್ಕೆ ಗೊತ್ತಿದೆ. ಇವ್ರ ವಿರೋಧಿಗಳು ಏನೋ ಅವ್ರನ್ನ ಒಂದು ಇಳಿಸ್ಬೇಕು. ಅವ್ರು ಸಿದ್ದರಾಮಯ್ಯನವ್ರ ಹತ್ರ ಏನು ಬೆಳೆ ಬೇಯಲ್ಲ BJP ಅವ್ರದ್ದು. ಅವ್ರದ್ದೇನಂದರೆ ಬಡವ್ರ ಜನ, ಬಡವ್ರ ಪರ ಇರೋವಂಥ ವ್ಯಕ್ತಿ ಸಿದ್ದರಾಮಯ್ಯನವ್ರು. 40 ವರ್ಷ ರಾಜಕೀಯದಂತೆ ಜೀವನದಲ್ಲಿ ಇಂಥ ಸೈಟ್ಗಳು ಎಷ್ಟು ಮಾಡ್ಬೋದಾಗಿತ್ತು, ಅವರು ಎಷ್ಟು ದುಡ್ಡು ಮಾಡ್ಬೋದಾಗಿತ್ತು. ಅವರು ಜನದ ಜೊತೆ ಬಂದಿರೋರು. ಇವರು ಒಂದು 3 ಜನ ಇದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವರು ಕೆಳಮಟ್ಟದಿಂದ ಬಂದಿದ್ದಂಥವ್ರು. ಇವರು ಯಡಿಯೂರಪ್ಪನವರಾಗಲಿ, ಅವರು ಯಾವುದೇ ಪಕ್ಷದಲ್ಲಿ ಇರಲಿ, ಯಡಿಯೂರಪ್ಪನವರಾಗಿರಲಿ, ಸಿದ್ದರಾಮಯ್ಯನವರಾಗಿರಲಿ, ದೇವೇಗೌಡರು, ಅವರು ಕೆಳಮಟ್ಟದಿಂದ ಬಂದು ಬಡವ್ರ ಕಷ್ಟ ಏನು ಅಂತ ಗೊತ್ತಿದೆ. ಈಗ ಬಂದಿರೋರೆಲ್ಲ ಈಗ ಹೇಳಿದಾರಲ್ಲ, ನಮ್ಮ ಹೊರಟ್ಟಿ ಸಾಹೇಬ್ರೇನೋ ಹೇಳಿದ್ದಾರೆ, UT Khader ಸಾಹೇಬ್ರೆಲ್ಲ ಹೇಳಿದ್ದಾರೆ. ಇನ್ನೆಲ್ಲ ಬರೋರೆಲ್ಲ ರಾಜಕೀಯಕ್ಕೆ ಬರೋ ಉದ್ಯಮಿಗಳು, ದುಡ್ಡು ಕಾಸಿರೋರು, ಆ ಥರದವ್ರು ಬರ್ತಾರೆ ಹೊರತು ಒಳ್ಳೆಯವರು ಯಾರು ಇನ್ನು ರಾಜಕೀಯಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದು ಸತ್ಯ ಸರ್. ಅದು ಈಗ ಸ್ನೇಹಮಯಿ ಕೃಷ್ಣವ್ರಿಗೆ ಇಲ್ಲಿ ಸೋಲಾಗಿದೆ. ಸುಪ್ರೀಂ ಕೋರ್ಟ್ಗೆ ಹೋಗಲಿ, ಅವ್ರಿಗೆ ಲೋಕಾಯುಕ್ತರು ಹಂಗಾರೆ ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ನವರು ಸಮರ್ಥರಿಲ್ವೇ ಇಲ್ವೇ? ಲೋಕಾಯುಕ್ತಲ್ಲೂ ಸಮರ್ಥರಿಲ್ವೇ? ಎಲ್ಲ ದಕ್ಷ ಅಧಿಕಾರಿಗಳಿದ್ದಾರೆ. ಇವ್ರು ಇಂಥವ್ರು ಇರೋದ್ರಿಂದ ಅವರು ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಈಗ ಅವ್ರು ಈಗ ಮಾಡಿಲ್ವ ಇನ್ವೆಸ್ಟಿಗೇಷನ್? ಈಗ ದರೋಡೆ ಕೇಸ್ ಆಯಿತು, ಎಲ್ಲ ಹಿಡ್ದಿಲ್ವ ಸರ್? 24 ಗಂಟೆ ಟೈಮಲ್ಲಿ ಹಿಡಿದಿದ್ದಾರೆ, ಮರ್ಡ್ರು ಮಾಡಿರೋರು ಹಿಡ್ದಿದ್ದಾರೆ, ಒಳ್ಳೊಳ್ಳೆ ಕೇಸ್ಗಳು ಹಿಡ್ದಿದ್ದಾರೆ. ನಮ್ಮ ಕರ್ನಾಟಕದ ಪೊಲೀಸ್ನವರು ಸಮರ್ಥರಿದ್ದಾರೆ. ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿನ ಸಿದ್ದರಾಮಯ್ಯನವರು ಈಗ ಕೊಡ್ತಾರೆ ಅನ್ನೋದು ಗೃಹ ಮಂತ್ರಿಗಳಲ್ಲೂ ಮನವಿ ಮಾಡ್ತೀನಿ. ನಮ್ಮ ಹೆಚ್ಚಿನ ಪೊಲೀಸ್ನವ್ರಿಗೆ ಅವ್ರಿಗೆ ಫುಲ್ಲು ಪವರ್ ಕೊಡಿ, ಕೆಲಸ ಮಾಡ್ತಾರೆ ನಮ್ಮ ದಕ್ಷ ಅಧಿಕಾರಿಗಳು ಅಂತ ತೋರ್ಸೋದಕ್ಕೆ ನನಗೆ ಖುಷಿ ಆಗ್ತಿದೆ. ಸಿದ್ದರಾಮಯ್ಯನವರ ಅಭಿಮಾನಿಯಾಗಿತ್ಕೊಂಡು ನನ್ನಂಥ ಖುಷಿ ಪಡೋನು ಇನ್ಯಾರೂ ಇಲ್ಲ. ನಾನು ಅವರ ಪಕ್ಕಾ ಅಭಿಮಾನಿ. ನನಗೆ ಖುಷಿ ಆಯ್ತು ಇವತ್ತು. ನಾನು ಏನು ಹೇಳಬೇಕು ಅಂತ ನಿಮ್ಮ ಮೀಡಿಯಾದಲ್ಲಿ ಆಗ್ತಿಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರಿಗೆ ದೇವರು ಒಳ್ಳೇದು ಮಾಡಲಿ. ಈ ಕೇಸ್ ಹಾಕಿ ವಿರೋಧಿಗಳಿಗೆ ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಸದ್ಬುದ್ಧಿ ಕೊಟ್ಟು ಒಳ್ಳೆ ಜ್ಞಾನ ಕೊಡಲಿ ಅಂತೇಳಿ ನಾನು ಅವ್ರನ್ನ ಮನವಿ ಮಾಡ್ತೀನಿ ಸರ್.